ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಹಿಂದೆ ಹೇಳಿದ ಹಾಗೆ ನಾವು ಪ್ರಯಾಣ ಅಂತಿಮ ಕಾಲದಲ್ಲಿ ಯಾವ್ಯಾವ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು, ಯೋಗಿಗಳು ಹೇಗೆ ಸಿದ್ಧತೆಗಳನ್ನು ಮಾಡಿಕೊಳ್ತಾರೆ, ಯಾವ ವಿಷಯದಲ್ಲಿ ನಾವು ಚಿಂತನೆಯನ್ನು ಮಾಡಿದಾಗ ನಮಗೆ ಕೃಷ್ಣನ ದಿವ್ಯ ಆವಾಸ ದೊರಕುತ್ತದೆ ಎಲ್ಲ ತಿಳಿದುಕೊಂಡೇವಲ್ಲ. ಪುನಃ ಪುನಃ ಬೇಕಾದರೆ ಪುನರಾವರ್ತನೆಯನ್ನು ಮಾಡಿಕೊಳ್ಳಬಹುದು, ನಾವು ಮನನ ಮಾಡಿಕೊಳ್ಳಬಹುದು ಅರ್ಥವಾಗದಿದ್ದವರು. ಹಾಗೆ ಇವತ್ತಿನ ಶ್ಲೋಕ ದೇವರದ್ದು, ಶುಕ್ಲಕೃಷ್ಣೇ ಗತಿ ಹೇತೆ ಜಗತ ಶಾಶ್ವತೇ ಮತೆ ಏಕಯಾ ಯಾತ್ಯನಾವೃತ್ತಿ ಮನ್ಯಯಾ ವರ್ತತೆ ಪುನಃ. ಈ ವೇದದ ಅಭಿಪ್ರಾಯದಲ್ಲಿ ವೇದಗಳ ಒಂದು ವಿಷಯವನ್ನು ತೆಗೆದುಕೊಂಡಾಗ ವೇದದಲ್ಲಿ ಹೇಳಿದೆ, ಈ ಜಗತ್ತನ್ನು ಬಿಡಲು ಎರಡು ರೀತಿಗಳಿವೆ ನಮಗೆ. ಒಂದು ಬೆಳಕಿನಲ್ಲಿ, ಎರಡನೆಯದು ಕತ್ತಲಿನಲ್ಲಿ. ಬೆಳಕಿನಲ್ಲಿ ನಿರ್ಗಮಿಸಿದವರು ಹಿಂದಕ್ಕೆ ಬರುವುದಿಲ್ಲ, ಕತ್ತಲೆಯಲ್ಲಿ ನಿರ್ಗಮಿಸಿದವನು ಹಿಂದಕ್ಕೆ ಬರುತ್ತಾನೆ ಎನ್ನುವ ವೇದದಲ್ಲಿ ಒಂದು ವಿಷಯ ಇದೆ. ಅಂದರೆ ಏನಪ್ಪ ಅಂದರೆ, ಒಂದು ಇಹ ಜಗತ್ತನ್ನು ಬಿಡುವಾಗ ಆತ್ಮನು ವಿವಿಧ ಮಾರ್ಗಗಳಲ್ಲಿ ಯೋಚನೆ ಮಾಡ್ತೇವೆ. ನಮ್ಮ ಯಾವುದ್ಯಾವುದೋ ಯೋಚನೆಗಳಿರ್ತವೆ, ಏನೋ ಯೋಚನೆಗಳಿರ್ತದೆ. ಅದು ಮನಸ್ಸು ಕಲಕಬಾರದು, ಆ ವಿಷಯಗಳೆಲ್ಲ ಮನಸ್ಸನ್ನು ಕಲಕಬಾರದು. ಒಂದೇ ಯೋಗಿಗಳೆಲ್ಲ ಏರ್ಪಾಟು ಮಾಡಿಕೊಂಡು ನಿರ್ಗಮಿಸುತ್ತಾರೆ, ನಮ್ಮಂಥ ಮನುಜ ಮನುಷ್ಯರು ಆಕಸ್ಮಿಕವಾಗಿ ನಿರ್ಗಮಿಸುತ್ತಾರೆ. ಯಾವುದಕ್ಕೆ ಭಗವಂತನ ಭಕ್ತರು ಆತಂಕ ಪಡಬಾರದಂತೆ. ಭಕ್ತರ ಮನಸ್ಸು ಏಕಸ್ಥಿತಿಯಲ್ಲಿರಬೇಕು, ದೃಢ ಮನಸ್ಸಿನಲ್ಲಿ ಕೃಷ್ಣನಲ್ಲಿ ಇರಬೇಕು. ಆ ಪರಮಪುರುಷನ ಸಂಕೀರ್ತನೆ ಮಾಡಿಕೊಳ್ತಾ ಇರಬೇಕು ಮನಸ್ಸಿನಲ್ಲಿ. ಈ ಎರಡು ಮಾರ್ಗಗಳ ಬಗ್ಗೆ ಚಿಂತಿಸುವುದು ಬೇಡ. ಅಂದರೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಅಂತಿರ್ತದೆ, ನಮಗೆಲ್ಲ ಎಲ್ಲರಿಗೂ ಗೊತ್ತಿರುವುದಿಲ್ಲ. ಕೃಷ್ಣ ಪಕ್ಷ ಅಂದರೆ ಹೇಗೆ ಅಂದರೆ ಕತ್ತಲೆ ಕತ್ತಲೆ ಇರ್ತದೆ ಕೃಷ್ಣ ಪಕ್ಷ ಅಂದರೆ ಸಂಕ್ರಮಣದ ಮೊದಲು ಮಕರ ಸಂಕ್ರಾಂತಿಯ ಅಂದರೆ ನಮಗೆ ಈಗ ಅರ್ಥವಾಗುವುದೆಂದರೆ ಜನವರಿ ಜನವರಿ ನಂತರ ನಮಗೆ ಶುಕ್ಲ ಪಕ್ಷ ಪ್ರಾರಂಭವಾಗ್ತದೆ. ಮಕರ ಸಂಕ್ರಾಂತಿಯ ನಂತರ ಎಲ್ಲರಿಗೂ ಗೊತ್ತಿದ್ದ ವಿಷಯವೇ. ಅದರ ಒಳಗೆ ಕೃಷ್ಣ ಪಕ್ಷವಿರುತ್ತದೆ, ಆರು ತಿಂಗಳು ಕೃಷ್ಣ ಪಕ್ಷವಿರುತ್ತದೆ ಅಂತ ದೇವರು ಹೇಳ್ತಾರೆ. ಹಾಗೆ ಆ ಆರು ತಿಂಗಳಲ್ಲಿ ಅಂದರೆ ಕೃಷ್ಣ ಪಕ್ಷದಲ್ಲಿ ಸತ್ತವರು ಹಿನ್ ಉಪಾ ಪುನಃ ಪುನರ್ಜನ್ಮಕ್ಕೆ ಬರುತ್ತಾರೆ. ಶುಕ್ಲ ಪಕ್ಷದಲ್ಲಿ ಹೋದವರು ಪುನರ್ಜನ್ಮಕ್ಕೆ ಬರುವುದಿಲ್ಲ. ಹಾಗಾದರೆ ಇವೆಲ್ಲ ವಿಷಯಗಳು ನಮಗೆ ಎಲ್ಲರಿಗೂ ಗೊತ್ತಿರುವುದಿಲ್ಲ. ಸಾಧಾರಣ ಸ್ವಲ್ಪ ಆಧ್ಯಾತ್ಮಿಕದಲ್ಲಿರುವವರಿಗೆ ಅದರ ಬಗ್ಗೆ ಸ್ವಲ್ಪ ಅನುಭವ ಇರ್ತದೆ, ಅವರು ಓದಿರ್ತಾರೆ, ಪಾಂಡಿತ್ಯವಿರ್ತದೆ ಅವರಿಗೆ. ಹಾಗೆ ನಮಗೂ ಸ್ವಲ್ಪ ಮಟ್ಟಿಗೆ ನಮ್ಮ ಗುರುಗಳು ಹೇಳಿದ್ದಾರೆ, ಆದ್ದರಿಂದ ನಮಗೆ ಅದರ ಬಗ್ಗೆ ಸ್ವಲ್ಪ ಚಿಂತನೆ ಇದೆ. ಆದರೆ ಅದರ ಬಗ್ಗೆ ಯಾವ ಒಂದು ಕ್ಲೇಶವೂ ಮನಸ್ಸಿನಲ್ಲಿ ಬೇಡ. ನಾನು ಕೃಷ್ಣ ಪಕ್ಷದಲ್ಲಿ ಹೋಗಬೇಕಾ, ನಾನು ಶುಕ್ಲ ಪಕ್ಷದಲ್ಲಿ ಹೋಗಬೇಕಾ, ನನಗೆ ಎಂಥ ಸ ಯಾವುದನ್ನೂ ಕುರಿತು ಆತಂಕ ಪಡಬಾರ್ದಂತೆ ದೇವರು ಹೇಳುವುದು. ನಿನ್ನ ಕೊನೆಯ ದಿನ ಏರ್ಪಾಟಿನಿಂದ ಆಗುತ್ತದೋ ಆಕಸ್ಮಿಕವಾಗುತ್ತದೋ ಯಾರಿಗೆ ಗೊತ್ತು, ಅದನ್ನೆಲ್ಲ ನಾನು ಚಿಂತನೆ ಮಾಡ್ತೀನಿ. ನನ್ನ ಕೃಷ್ಣ ಸೇವೆಯಲ್ಲಿ ತೊಡಗಿಕೊಳ್ಳು ನೀನು. ನೀನು ಸತತ ಸತತ ಕೃಷ್ಣ ಸಂಕೀರ್ತನೆ ಮಾಡಿಕೊಳ್ತಾ ಇದ್ದರೆ, ಭಗವಂತನ ಸಂಕೀರ್ತನೆ ಮಾಡಿಕೊಳ್ತಾ ಇದ್ದರೆ ನಾನೇ ಅದನ್ನೆಲ್ಲ ಏರ್ಪಾಟು ಮಾಡ್ತೀನಿ ಅಂತ ದೇವರು ಹೇಳ್ತಾರೆ. ಎಷ್ಟು ಒಂದು ಒಂದು ಸಿಹಿಯಾದ ಮಾತು ನೋಡಿ ದೇವರದ್ದು. ಇಷ್ಟು ಹೇಳಿದರೂ ನಮಗೆ ಗೊತ್ತಾಗುವುದಿಲ್ಲ, ಅರ್ಥವಾಗುವುದಿಲ್ಲ. ಇದರ ಬಗ್ಗೆ ಚಿಂತನೆಗಳನ್ನು ತುಂಬ ತುಂಬ ಗಾಢವಾಗಿ ನಾವು ಮಾಡುವುದಿಲ್ಲ. ಆ ನಂತರವೂ ದೇವರು ಹೇಳ್ತಾರೆ, ಭಕ್ತಿಪೂರ್ವಕ ಸೇವೆಯ ಮಾರ್ಗವನ್ನು ಸ್ವೀಕರಿಸುವವನು ವೇದಾಧ್ಯಯನ, ಯಜ್ಞಗಳ ಆಚರಣೆ, ದಾನ ಮಾಡುವುದು, ತಾತ್ವಿಕ ಕಾಮ್ಯಕರ್ಮಗಳ ಕರ್ಮಗಳಿಂದ ಬರುವ ಫಲಗಳನ್ನು ಕಳೆದುಕೊಡಬೇ ಕಳೆದುಕೊಳ್ಳಬೇಕಾಗಿಲ್ಲ. ಭಕ್ತಿ ಸೇವೆ ಮಾಡಿದರೆ ಸಾಕು, ಆತನು ಇವೆಲ್ಲವನ್ನು ಪಡೆಯುತ್ತಾನೆ, ಕಡೆಯಲ್ಲಿ ಪರಮ ಶಾಶ್ವತ ನಿವಾಸವನ್ನು ಸೇರುತ್ತಾನೆ ಅಂತ ದೇವರು ಹೇಳ್ತಾರೆ. ಏನು ಮಾ ಏನು ಮಾಡಿದೆ ವೇದಾಧ್ಯಯನ ಗೊತ್ತಿರುವುದಿಲ್ಲ, ಯಜ್ಞಗಳ ಆಚರಣೆ ನಮಗೆ ಗೊತ್ತಿರುವುದಿಲ್ಲ, ದಾನ ಮಾಡುವುದು ಏನೋ ನಮ್ಮಲ್ಲೇ ಅಲ್ಪ ಸ್ವಲ್ಪ ಇರ್ತದೆ, ಏನೋ ಒಂದು ಹುಲ್ಲು ಕಡ್ಡಿಯಷ್ಟೇ ಯಾರಿಗೋ ಒಂದು ಸಹಾಯ ಮಾಡಿರ್ತೇವೆ, ಅದು ಏನೋ ಅದು ಏನು ದೊಡ್ಡದಲ್ಲ. ಏನು ಮಾಡಿದರೂ ಏನು ಮಾಡದಿದ್ದರೂ ಕೂಡ ಭಕ್ತಿ ಸೇವೆ ಹೊಂದಿದ್ರೆ ಸಾಕು. ಭಗವಂತ ನನಗೆ ಬೇಕಪ್ಪ, ನನ್ನನ್ನು ಕಾಪಾಡು, ನನ್ನನ್ನು ಯಾವ ದಿಕ್ಕಿಗೆ ನಿನಗೆ ನಿನಗೆ ಎಳೆದುಕೊಳ್ಳಬೇಕಂತ ಮನಸ್ಸಾಗ್ತದೆ ಅಲ್ಲಿಗೆ ಎಳೆದುಕೋ. ನನ್ನನ್ನು ಪಾ ನಿನ್ನ ಪಾದದ ಧೂಳಿನ ಒಂದು ಕಣವಾಗಿ ನನ್ನನ್ನು ಇಟ್ಟುಕೋ ದೇವ ಅಂತ ದಿವ್ ದಿನಾ ಪ್ರಾರ್ಥನೆ ಮಾಡಿ. ನಾನು ಮಾಡ್ತೀನಿ, ದಿನಾ ಪ್ರಾರ್ಥನೆ ಮಾಡಿ. ಪುನಃ ಈ ಸಂಸಾರಕ್ಕೆ ತಳ್ಳಬೇಡ. ಇಲ್ಲಿ ಎಲ್ಲ ರೋಗ ರುಜಿನಗಳು, ಕಷ್ಟ ಸುಖಗಳು ಎಲ್ಲವೂ ಇದ್ದವು, ಎಲ್ಲವೂ ಇದೆ. ಅದರ ಒಳಗೆ ಭಗವಂತನ ಪ್ರಾರ್ಥನೆ ಮಾಡಲಿಕ್ಕೆ ಸಂಯಮ ಇರುವುದಿಲ್ಲ ನಮ್ಮಂಥವರಿಗೆ. ಆದ್ದರಿಂದ ಸದಾ ನಿನ್ನ ಸಂಕೀರ್ತನೆಯಲ್ಲಿ ನಿನ್ನ ನಿವಾಸದಲ್ಲಿ ಇರಬೇಕು ನಾನು ಅಂತ ನಾವು ಪ್ರಾರ್ಥನೆಯನ್ನು ಸತತವಾಗಿ ಮಾಡ್ತಾ ಇದ್ದರೆ ಖಂಡಿತ ಭಗವಂತ ನಮಗೆ ಆ ದಾರಿಯನ್ನು ಸುಗಮ ಮಾಡಿಕೊಳ್ತಾನೆ, ಕೊಡ್ತಾನೆ, ಅವನ ನಿವಾಸದಲ್ಲಿ ಇಟ್ಟುಕೊಳ್ತಾನೆ. ಆದ್ದರಿಂದ ನಾವು ಸದಾ ಭಗವಂತನನ್ನು ಆರಾಧನೆ ಮಾಡಬೇಕು, ಆರಾಧನೆ ಸ್ಮರಣೆ ಮಾಡಬೇಕು. ನೋಡಿ, ನಮಗೆ ಪ್ರಾಯ ಬಂತು, ಬಾಲ್ಯಾವಸ್ಥೆ ಬಂತು, ಪ್ರಾಯ ಬಂತು, ಎಲ್ಲವನ್ನೂ ನೋಡಿದೆವು. ಮಧ್ಯ ವಯಸ್ಸಿಗೆ ಬಂದೆವು, ಮುದಿ ವಯಸ್ಸಿಗೆ ಬಂದೆವು, ಮತ್ತೂ ನಮಗೆ ಈ ಸಂಸಾರದ ಮೋಹ, ಅದು ಹಾಗಾಗಬೇಕು, ಅದು ಹೀಗಾಗಿ, ಎಲ್ಲವನ್ನು ಭಗವಂತನ ಮೇಲೆ ಮತ್ತೂ ಬಿಡುವುದಿಲ್ಲ ನಾವು. ಆದ್ದರಿಂದ ಇದೆಲ್ಲವನ್ನು ಭಗವಂತನ ಮೇಲೆ ಬಿಟ್ಟು, ಎಲ್ಲವನ್ನು ಸೃಷ್ಟಿ ಮಾಡಿದವನು ನೀನೇ ಅಲ್ವಾ, ನೀನೇ ನೋಡಿಕೊ, ನನಗಿದ್ಯಾವುದು ಬೇಡ, ನನ್ನ ಮನಸ್ಸಿನಲ್ಲಿ ನಿನ್ನ ದೃಢ ಚಿಂತನೆ ಮಾತ್ರ, ನಿನ್ನನ್ನು ನಿನ್ನ ನಾಮಸ್ಮರಣೆ ಒಂದು ಮಾತ್ರ ಮಾಡುವ ಹಾಗೆ ಮಾಡಪ್ಪ ಅಂತ ಹೇಳಿದರೆ, ಅಂತ ಪುನಃ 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 ಸ್ಮರಣೆ ಮಾಡ್ತಾ ಇದ್ದರೆ ಭಗವಂತ ಅವನು ಖಂಡಿತ ನಮಗೆ ಧಾರೆ ಎರಿತಾನೆ, ಅದೇ ಚಿಂತನೆಗಳನ್ನು ಧಾರೆ ಎರಿತಾನೆ. ಅಂದರೆ ದೇವರ ಒಂದು ಆ ಸೇವೆ, ನಾಮ ಸ್ಮ ದೇ ಕೃಷ್ಣ ಸೇವೆ ಹೇಗಿರ್ತದೆ ಅಂದರೆ, ಭಕ್ತಿ ಸೇವೆಯಲ್ಲಿ ನಿರತರಾದರೆ ಹೇಗಿರ್ತದೆ? ಎಲ್ ಮನುಷ್ಯ ಬೇರೆ ಬೇರೆ ಆಶ್ರಮ ಇರ್ತದಲ್ಲ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ಇವೆಲ್ಲವನ್ನು ದಾಟಿ, ವಿಧಿ ಕರ್ಮಗಳನ್ನು ದಾಟಿ, ವಿವಿಧ ವಿಧಿ ಕರ್ಮಗಳನ್ನು ದಾಟಿ ಹೋಗಬಹುದಂತೆ. ದಾಟಿ ಹೋಗ್ಬೋದು, ಅನಾಯಾಸವಾಗಿ ದಾಟಿ ದೈವ ಪ್ರಾಪ್ತಿಯನ್ನು ಪಡೆಯಬಹುದು. ಭಗವದ್ಗೀತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶ್ರದ್ಧೆ ಇರುವಾತನು ಒಬ್ಬ ಭಕ್ತರಿಂದ ಭಗವದ್ಗೀತೆಯನ್ನು ಕಲಿಯಬೇಕು ಅಂತ ದೇವರು ಹೇಳ್ತಾರೆ. ಈಗ ನಮಗೆ ತುಂಬ ಗೊತ್ತಿದೆ ಅಂತಿಲ್ಲ, ನಮ್ಮ ಗುರುಗಳು ಹೇಳಿಕೊಟ್ಟದ್ದನ್ನು ಸ್ವಲ್ಪವಾಗಿ ಅದನ್ನು ವಿವರವಾಗಿ, ಅಂದರೆ ನಮ್ಮಂಥವರಿಗೆ ಸಾಮಾನ್ಯ ಜ್ಞಾನ ಹೇಗೆ ಇರ್ತದೆ ಆ ಜ್ಞಾನದಲ್ಲಿ ನಾನು ಒಂದು ನಿಮಗೆ ಹೇಳ್ತೇನೆ. ಹಾಗೆ ದೇವರು ಹೇಳ್ತಾರೆ, ಭಕ್ತರಿಂದ ಕಲಿಯಬೇಕು.
ಭಗವದ್ಗೀತೆಯನ್ನು ಭಕ್ತರು ಮಾತ್ರ ಅರ್ಥ ಮಾಡಿಕೊಳ್ತಾರಂತೆ. ಆದ್ದರಿಂದ ಭಗವದ್ಗೀತೆಯನ್ನು ಕೃಷ್ಣನ ಒಬ್ಬನ ಒಬ್ಬ ಭಕ್ತರಿಂದ ಕಲಿಯಬೇಕು. ಅಲ್ಲಿ ಊ ಚಿ ಊಹಾತ್ಮ ಊಹೆ ಇರಬಾರ್ದು. ಅದು ಹಾಗಾಗ್ತದ ಹೀಗಾಗ್ತದ ಅದು ಬರಲೇಬಾರ್ದು. ಊಹೆ ಇರಬಾರ್ದು. ದೇವರನ್ನು ಸಂಶಯ ಊಹೆ ಸಂಶಯ ಅನ್ನೋದು ಇಲ್ಲ. ಊಹಾತ್ಮಕ ಚಿಂತನೆ ಮಾಡಲೇಬಾರ್ದು ದೇವರನ್ನು ದೇವರ ಬಗ್ಗೆ. ಇದು ಶಾಶ್ವತ, ಶಾಶ್ವತ ಅಂತೇ ತಿಳಿಬೇಕು. ದೇವರಂದರೆ ಶಾಶ್ವತ, ನಾವೆಲ್ಲ ಶಾಶ್ವತ. ಆದರೆ ದೇವರು ಶಾಶ್ವತವಾಗಿದ್ದಾನೆ. ಆ ಶ್ರದ್ಧೆ ಇರಬೇಕು. ಭಕ್ತರಿಗಾಗಿ ಹುಡುಕಿ ಕಡೆಗೆ ಭಕ್ತರ ಸಹವಾಸ ದೊರಕಿದಾಗ ಆತನು ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭ ಮಾಡ್ತಾನೆ. ಅಂದರೆ ಇದೆಲ್ಲ ನಮ್ಮ ನಮಗೆ ಒಂದು ಒಬ್ಬ ಭಕ್ತರಿಂದ ಕಲಿತಾ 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 ಇರುವಾಗ ಆ ಊಹಾತ್ಮಕ ಶ್ರದ್ಧೆ ಬರ್ತದೆ. ಆ ವ್ಯಕ್ತಿ ಆಗ ನಾವು ಭಗವದ್ಗೀತೆಯ ಹೇಳ್ತಾರಲ್ಲ ಅಂಥ ಭಕ್ತರ ಸಹವಾಸದಲ್ಲಿ ಇರಬೇಕಂತೆ. ಆ ಸಹವಾಸದಲ್ಲಿ ಕೃಷ್ಣನನ್ನು ಅಥವಾ ದೇವರನ್ನು ಕುರಿತು ಕೃಷ್ಣನ ಲೀಲೆ, ರೂಪ, ವಿನೋದ, ಹೆಸರು, ಇತರ ಎಲ್ಲ ಲಕ್ಷಣಗಳು ಇವೆಲ್ಲವನ್ನು ಕಂಡಾಗ ಮನುಷ್ಯನಿಗೆ ಒಂದು ಸಂದೇಹ ಇರ್ತದಲ್ಲ, ಅದೆಲ್ಲವೂ ಕಳೆ ಕಳೆದ ಕಳೆದು ಹೋಗ್ತದೆ. ಸಂದೇಹಗಳು ನಿರ ನಿವಾರಣೆ ಆದಮೇಲೆ ಏನಾಗ್ತಾನೆ? ಸ್ಥಿರವಾದ ಅಧ್ಯಯನ ಶುರುವಾಗ್ತದೆ ಮನುಷ್ಯನಲ್ಲಿ. ಕೃಷ್ಣ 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 ಕೃಷ್ಣ, ಆ ಅಧ್ಯಯನ ಪ್ರಾರಂಭ ಆಗ್ತದೆ. ಕೇಳ್ತಾ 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 ಹೋಗುವಾಗ ಆ ಭಗವದ್ಗೀತೆಯ ಆ ಅಧ್ಯಯನವನ್ನು ಸವಿಲಿಕ್ಕೆ ಮನಸ್ಸು ತುಂಬ ಹಾತೊರಿತಾ ಇರ್ತದೆ. ಆ ಕೃಷ್ಣ ಸೇವೆಯನ್ನು ಅನುಭವಿಸುವ ಸ್ಥಿತಿ ಪಡೆಯುತ್ತಾನೆ ಮನುಷ್ಯ. ಆ ಮುಂದುವರೆದ ಭಾಗದಲ್ಲಿ ಆ ಕೃ ಮನುಷ್ಯ ಏನು ಮಾಡ್ತಾನೆ? ದೇವರನ್ನು ಪ್ರೇಮಿಸಲು ತೊಡಗ್ತಾನೆ. ನಾವು ನಮ್ಮ ಮಕ್ಕಳನ್ನು ಪ್ರೇಮಿಸ್ತೇವೆ, ಗಂಡನನ್ನು ಪ್ರೇಮಿಸ್ತೇವೆ, ನೆರೆಹೊರೆಯವರನ್ನು ಪ್ರೇಮಿಸ್ತೇವೆ, ಬಂಧು ಬಾಂಧವರನ್ನು ಪ್ರೇಮಿಸ್ತೇವೆ. ಎಲ್ಲ ಸುಳ್ಳು, ಶಾಶ್ವತ ಅವೆಲ್ಲ. ಶಾಶ್ವತವಾದ ದೇವರನ್ನು ಪ್ರೇಮಿಸಲಿಕ್ಕೆ ಪ್ರಾರಂಭ ಮಾಡಬೇಕು. ಆ ಒಂದು ಹಂತಕ್ಕೆ ಮನುಷ್ಯ ಬರ್ತಾನೆ. ಬದುಕಿನ ಅತ್ಯುನ್ನತ ಪರಿಪೂರ್ಣತೆ ಈ ಹಂತವು ಭಕ್ತನನ್ನು ಆಧ್ಯಾತ್ಮಿಕ ಗಗನದಲ್ಲಿ ಕೃಷ್ಣನ ನಿವಾಸವಾದ ಗೋಲೋಕ ವೃಂದಾವನಕ್ಕೆ ಹೋಗುವುದನ್ನು ಸಾಧ್ಯ ಮಾಡುತ್ತದೆ. ಅಲ್ಲಿ ಭಕ್ತನು ಶಾಶ್ವತವಾಗಿ ಸುಖಿಯಾಗಿರುತ್ತಾನಂತೆ. ಎಷ್ಟು ಚಂದ ಉಂಟಲ್ಲ ನೋಡಿ. ಪುನಃ ಪುನಃ ಕೃಷ್ಣನನ್ನು ಪ್ರೇಮಿಸುವುದು ಬದುಕಿನ ಅತ್ಯುನ್ನತ ಪರಿಪೂರ್ಣತೆ. ಈ ಹಂತ ಉಂಟಲ್ಲ, ಆಧ್ಯಾತ್ಮಿಕ ಗಗನದಲ್ಲಿ ಕೃಷ್ಣನ ನಿವಾಸವಾದ ಗೋಲೋಕದ ವೃಂದಾವನದಲ್ಲಿ ವಿಹಾರ ಮಾಡ್ತೇವೆ ನಾವು, ಅಲ್ಲಿಗೆ ಹೋಗ್ತೇವೆ, ಅಲ್ಲಿ ಶಾಶ್ವತವಾಗಿ ಸುಖಿಯಾಗಿರ್ತೇವಂತೆ. ಎಲ್ಲರೂ ಪ್ರಯತ್ನ ಪಡುವ ಆ ಗೋಲೋಕ ವೃಂದಾವನ ಹೇಗಿರಬಹುದು? ಅಲ್ಲಿ ಯಾವ ಕಷ್ಟವೂ ಇಲ್ಲ ಮಿತ್ರರೇ, ಯಾವ ದಗೆಯೂ ಬೇಗ ಬೇಗುದಿ ಯಾವುದೂ ಇಲ್ಲ, ಎಲ್ಲವೂ ಶಾಶ್ವತವಾಗಿರ್ತದೆ. ಆ ಪ್ರಪಂಚ, ಆ ಒಂದು ಶಾಶ್ವತವಾದ ಸುಖಕ್ಕಾಗಿ ನಾವು ಹಾರೈಸಬೇಕು. ಹಾರೈಸೋದು ಬೇಡ, ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಾನೆ ದೇವರು. ಇದನ್ನೇ ಭಗವತ್ ಪ್ರಾಪ್ತಿ ಎನ್ನುತ್ತಾರೆ. ಎಲ್ಲರ ಜೀವನವೂ ಈ ಭಗವತ್ ಪ್ರಾಪ್ತಿಯಲ್ಲಿ ಸುಖಮಯವಾಗಿ ಇರಲಿ.